ಪ್ರತಾಪ್ ಅವರು ಫೈನಲಿ ಗಿಚ್ಚಿ ಗಿಲಿಗಿಲಿ ಕಾಮಿಡಿ ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ. ಇದೊಂದು ಅದ್ಭುತ ಶೋ ಆಗಿದ್ದು, ಇದು ಸೀಸನ್ 3 ಸ್ಟಾರ್ಟ್ ಆಗಿದೆ. ಸಾಕಷ್ಟು ಬೇರೆ ಬೇರೆ ಕಲಾವಿದರು ಕೂಡ ಬಂದಿದ್ದು, ಜೊತೆಗೆ ಪ್ರತಾಪ್ ಅವರು ಕೂಡ ಸೇರ್ಕೊಂಡಿದ್ದಾರೆ. ಅವರ ಒಂದು ಎಂಟ್ರಿ ಚೆನ್ನಾಗಿತ್ತು. ಕಿಚ್ಚ ಸುದೀಪ್ ಅವರ ಒಂದು ಸಾಂಗಿಗೆ ಡ್ಯಾನ್ಸ್ ಅನ್ನ ಮಾಡ್ತಾರೆ. ಮಸ್ತ್ ಮಜಾ ಮಾಡೋಕ್ಕೆ ಈ ಒಂದು ಶೋಗೆ, ಕಾಮಿಡಿ ಶೋಗೆ ಎಂಟ್ರಿ ಕೊಟ್ಟಿದ್ದಾರೆ. ಕಾಮಿಡಿ ಅಷ್ಟಾಗಿ ಡ್ರೋನ್ ಪ್ರತಾಪ್ ಅವರಿಗೆ ಬರಲ್ಲ. ಇದೀಗ ಡ್ರೋನ್ ಮಾಡೋದನ್ನ ಬಿಟ್ಟು ನಟನೆ ಫೀಲ್ಡ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಮುಂದೆ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡುವಂತ ಎಲ್ಲ ಮುನ್ಸೂಚನೆಯು ಕೂಡ ಕಾಣ್ತಾ ಇದೆ. ಕಂಪ್ಲೀಟ್ ಆಗಿ ಇಲ್ಲಿ ತಯಾರಿಯನ್ನ ಮಾಡ್ಕೋತಾ ಇದ್ದಾರೆ. ಕಾಮಿಡಿ ಮಾಡೋಕೆ, ಮನೋರಂಜನೆ ಕೊಡೋಕೆ ಈಗ ಡ್ರೋನ್ ಪ್ರತಾಪ್ ಆಗಮಿಸಿದ್ದಾರೆ. ನೋಡೋಣ ಯಾವ ರೀತಿ ಪ್ರತಾಪ್ ಅವರು ಒಂದು ಇದರಲ್ಲಿ ನಟನೆ ಮಾಡ್ತಾರೆ, ಪರ್ಫಾರ್ಮೆನ್ಸ್ ಗಳನ್ನ ನೀಡ್ತಾರೆ ಅಂತ. ಸುದೀಪ್ ಸರ್ ಅವರು ಕೂಡ ಒಳ್ಳೆ ರೀತಿಯಲ್ಲಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಗಿಚ್ಚಿ ಗಿಲಿ ಗಿಲಿ ಒಂದು ಶೋಗೆ ಹೋಗ್ತಿರುವಂತಹ ಪ್ರತಾಪ್ ಅವರ ಒಂದು ವಿಚಾರ ತಿಳಿದು ಜೊತೆಗೆ ಪ್ರತಿಯೊಬ್ಬರು ಶಾಕ್ ಆಗಿದ್ದಾರೆ. ಎಸ್ಪೆಷಲಿ ವರ್ತೂರ್ ಸಂತೋಷ್ ಜೊತೆಗೆ ತುಕಾಲಿ ಸಂತೋಷ್ ಅವರು ಕೂಡ ಶಾಕ್ ಆದ್ರು. ನಂತರದಲ್ಲಿ ಜಡ್ಜಸ್ ಆಗಿರುವಂತಹ ಕೋಮಲ್ ಸರ್, ಶ್ರುತಿ ಮೇಡಮ್ ಮತ್ತು ಸಾಧು ಸರ್ ಕೂಡ ಪ್ರತಾಪ್ ಅವರ ಒಂದು ಎಂಟ್ರಿ ನೋಡಿ ಫಿದಾ ಆಗ್ತಾರೆ. ಅವರು ಕೂಡ ಶಾಕ್ ಆಗ್ತಾರೆ. ಡ್ರೋನ್ ಮಾಡೋದು ಬಿಟ್ಟು ಇಲ್ಲಿ ಯಾಕೆ ಬಂದಿದ್ಯಾ ಅಂತ ಕೂಡ ಪ್ರಶ್ನೆ ಮಾಡ್ತಾರೆ. ನಾನು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ತೊಡಗಿಸ್ಕೊಳ್ಬೇಕೆನ್ನುವಂತಹ ಕಾರಣಕ್ಕೆ ಇಲ್ಲಿಗೆ ಬಂದಿದ್ದೇನೆ. ಜೊತೆಗೆ ಚಾನೆಲ್ಗಳು ಕೊಟ್ಟಂತ ಒಂದು ಮರ್ಯಾದೆ ಇದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಇತ್ತು. ಕರೆದು ಪರ್ಫಾರ್ಮೆನ್ಸ್ ಮಾಡುವಂತ ಕೇಳಿದ್ರು. ಸೊ ಹೀಗಾಗಿ ನಾನು ಬಂದಿದ್ದೇನೆ. ಸೊ ಒಂದು ಜರ್ನಿ ಕಂಟಿನ್ಯೂ ಆಗುತ್ತೆ ಅನ್ನುವಂಥ ಮಾತನ್ನ ಡ್ರೋನ್ ಪ್ರತಾಪ್ ತಿಳಿಸಿದ್ದಾರೆ. ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನೋಡೋಣ ಯಾವ ರೀತಿ ಅವರ ಒಂದು ಪರ್ಫಾರ್ಮೆನ್ಸ್ ಮುಂದಿನ ದಿನಗಳಲ್ಲಿ ಇರುತ್ತೆ ಅಂತ.